ಸಮುದಾಯ ಆಧಾರಿತ ಸಮನ್ವಯ ಅಭಿವೃದ್ಧಿ ಪ್ರಮಾಣಪತ್ರ ತರಬೇತಿ ಕಾರ್ಯಕ್ರಮದ ವರದಿಯನ್ನು ಪ್ರಸಾರ ಮಾಡುವುದಕ್ಕಿಂತ ಮುಂಚೆ ತಮ್ಮಲ್ಲಿ ಕೇಳಿಕೊಳ್ಳೋದ್ರಂದರೆ, ಇಲ್ಲಿವರೆಗೂ ನಮ್ಮ ಚಾನಲ್ ಅಂದರೆ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನನ್ನು ಪ್ರೆಸ್ ಮಾಡೋದ್ರ ಮಾಡೋದರಿಂದ ನಾವು ಹಾಕಿರೋ ವಿಡಿಯೋ ತಮಗೆ ನೋಟಿಫಿಕೇಷನ್ ಬರೋ ಬರುತ್ತದೆ. ಆವಾಗ ಎಲ್ಲ ವಿಡಿಯೋಗಳನ್ನು ನಾವು ತಾವು ಗಮನಿಸ್ಬೋದು. ಹಾಗಾಗಿ ಈ ಒಂದು ತರಬೇತಿ ಸಮುದಾಯ ಆಧಾರಿತ ಸಮನ್ವಯ ಅಭಿವೃದ್ಧಿ ಕಾರ್ಯ ಸಿ ಬಿ ಐ ಡಿ ಪ್ರಮಾಣಪತ್ರ ತರಬೇತಿ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮ ಕಲಬುರಗಿ ಜಿಲ್ಲೆಯ ಔರಾದ್ ಮತ್ತು ಕಲಬುರಗಿ ತಾಲೂಕಿನ ಔರಾದ್ ಗ್ರಾಮ ಪಂಚಾಯಿತಿಯಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಒಂದು ದಿನದ ಕಾರ್ಯಕ್ರಮದ ಈ ಒಂದು ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳಾದಂಥ ಬಂಡೆಪ್ಪ ದನ್ನಿ ಮತ್ತು ಪಂಚಾಯಿತಿ ಅಧ್ಯಕ್ಷರು ಮಲ್ಲಿನಾಥ್ ಕಿವಡೆ ಮತ್ತು ಸಿ ಬಿ ಐ ಡಿ ತರಬೇತಿ ಸೂಪರ್ವೈಸರ್ ಡಾಕ್ಟರ್ ಶಂಭುಲಿಂಗ ಹಾಗೂ C B I D field supervisor Ramesh ಮತ್ತು ಕಲಬುರಗಿ ತಾಲೂಕಿನ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತ ಎಂ ಆರ್ ಡಬ್ಲ್ಯೂ ಕಾಸಿಂ ಅವರು ಸಹಿತ ಭಾಗವಹಿಸಿದರು. ಮತ್ತು ಜಿಲ್ಲೆಯ ಎಲ್ಲ ತಾಲೂಕಾ ಸಿ ಬಿ ಐ ಡಿ ತರಬೇತಿ ಪಡೆದುಕೊಳ್ಳುತ್ತಿರುವ V R W, U R W, M R W ಅಂದರೆ ಕಲಬುರಗಿ ತಾಲೂಕಿನ V V R W, U R W ಒಂದು ತರಬೇತಿ ಕೊಡ್ ತಗೋತಾ ಇದ್ದಾರಲ್ಲ, ಅವರೆಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಮತ್ತು ಕಾರ್ಯಕ್ರಮದ ಈ ಒಂದು ಕಾರ್ಯಕ್ರಮದಲ್ಲಿ ಔರಾದ್ ಗ್ರಾಮ ಪಂಚಾಯಿತಿ we are W Eeramma ಅವರು ಅತಿಥಿ ಮ ಅತಿಥಿಗಳಿಗೆ ಸನ್ಮಾನಿಸಿದರು.
ಅಂಗವಾಗಿ ನಮ್ಮ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಬರಬೇಕಾಗಿತ್ತು.
ಪ್ರಾರ್ಥನಾ ಗೀತೆಯನ್ನು ಸವಿತಾ we are W Savaleshwar ಇವರಿಂದ ನಡೆಯಿತು. ಹಾಗೆ ಈ ಒಂದು ಕಾರ್ಯಕ್ರಮದ ವರದಿಯನ್ನು
ಕಾರಣಾಂತರದಿಂದ ಅವರು ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಬರ್ಲಿಕ್ಕಾಗಿಲ್ಲ. ತಾವೇ ಏನದ panchayat ಅಭಿವೃದ್ಧಿ ಅಧಿಕಾರಿಗಳು ಮುಂದುವರ್ಸ್ಕೊಂಡು ಹೋಗ್ಬೇಕಂತೇಳಿ ಅವರ ಒಂದು ಮೊಬೈಲ್ ಸಂದೇಶದ ಮೇರೆಗೆ ಮತ್ತು ಇವತ್ತಿನ ದಿವಸ ವಿಶೇಷವಾಗಿ ನಮ್ಮ ಅಂಗವಿಕಲರ ಒಂದು ಏನು ಸಮುದಾಯ ದತ್ತ ತರಬೇತಿ ಕಾರ್ಯಕ್ರಮವನ್ನು ನಮ್ಮ ಔರಾದ್ ಬಿ ಗ್ರಾಮ ಪಂಚಾಯಿತಿಯ ಆವರಣದಲ್ಲಿ ಹಮ್ಮಿಕೊಂಡಿದ್ದಕ್ಕಾಗಿ ತಮ್ಮೆಲ್ಲರಿಗೆ ನಾನು ಮೊದಲನೇದಾಗಿ ಸ್ವಾಗತ ಮತ್ತು ಅಭಿನಂದನೆಯನ್ನು ಸಲ್ಲಿಸುತ್ತೇನೆ.
Paramananda D Kambar V R W ಗ್ರಾಮ ಪಂಚಾಯಿತಿ ರಂಜಣಗಿ ತಾಲೂಕು ಜೇವರ್ಗಿಯವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಇದರಲ್ಲಿ ವಿಶೇಷವಾಗಿ ನಮ್ಮ ಕಾಸಿಂ ಸರ್ ಅವರು ಏನು ಇದಕ್ಕಿಂತ ಮುಂಚಿತ ಅವರಿಗೆ ಪಿ ಡಿ ಒ ಸರ್ ಕೂಡ ಅಂಗವಿಕಲರ ಅಂತೇಳಿ ಅವ್ರಿಗೆ ಏನು ತಿಳಿದಿತ್ತೋ ಏನೋ ಗೊತ್ತಿಲ್ಲ. ಅಂದ್ರೂ ಕೂಡ ಏನದ ನಮ್ಮ ನಮ್ಮ ಒಂದು ಗ್ರಾಮ ಪಂಚಾಯತ್ದಾಗ ತಾವು ಒಂದು ದಿನದ ಈ ಒಂದು ತರಬೇತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಕ್ಕಾಗಿ ಕಾಸಿಂ ಸರ್ ಅವರಿಗೆ ಮತ್ತು ನಮ್ಮ ಆತ್ಮೀಯ ಸೋದರಾದ ಶಂಭುಲಿಂಗ್ ಸರ್, ನಾವೇನದ ಇಪ್ಪ ಇಪ್ಪತ್ತೈದು ಮೂವತ್ತು ವರ್ಷದ ನಾವು ಏನದ ಸ್ನೇಹಿತರು, ಸೋದರ ಇದ್ದಂಗೆ. ಯಾಕಂದ್ರೆ ಅದು ಕೆಲವೊಂದು ಟೈಮ್ನಾಗ ನಮ್ಮ ನಮ್ಮ ಕೆಲಸ ಕರ್ತವ್ಯ ನಿರ್ವಹಿಸ್ಲಿಕ್ಕೆ ನಾವು ಬೇರೆ ಬೇರೆ ಹಳ್ಳಿಗೆ ಹೋಗ್ತೇವೆ. ನಾವು ಅಲ್ಲೇ ಇರ್ತೇವೆ ಖರೆ, ಒಂದು ತಿಂಗ್ಳದಾಗ ಒಂದು ಒನ್ ಟೈಮ್ ಕೂಡ ನಮಗೇನದ ಸಿಗ್ಲಿಕ್ಕೆ ಸಮಯ ಸಿಗಲ್ಲ. ಸುಮ್ಮ ಅವ್ರ ಗಾಡಿ ಮೇಲೆ ಹೋಗ್ತಾರೆ, ನಮ್ಮ ಗಾಡಿ ಮೇಲೆ ಅಷ್ಟೇ ನಮಸ್ಕಾರ ಹಾಯ್ ಅನ್ ಅನ್ಕೋತ ಹೋದಂಗೆ ಆಗ್ತದೆ. ಅದಕ್ಕೆ ನಮ್ಮ ಎಲ್ಲೇ ಇದ್ರು ಇವ್ರು ಕೂಡ ನಮ್ಮ ಏನು ಡಿಗ್ರಿಯಲ್ಲಿ ನಮ್ಮದೇ ಕ್ಲಾಸ್ಮೇಟ್ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಈಗ ಮೊದಲ ನೋಡಿದಂಥ ಮುಖ ನಾವು ಒಂದು ಇಪ್ಪತ್ತು ವರ್ಷ ಆದ ನಂತರ ಪಟ್ನೆ ನೋಡಿದೇವು ಅಂದ್ರೆ ಗುರ್ತಿಸ್ಲಿಕ್ಕೆ ಆಗಲ್ಲ. ನಮ್ದು ಏನಂತಂದ್ರೆ ಜಲ್ದಿ ಯಾಕೆ ನಮಗೆ ಗುರ್ತು ಹಿಡಿತಾರ ಅಂದ್ರೆ ಕಣ್ಣಿಂದ ನಿಮಗೆ ಖೂನ ಹಿಡಿತಾರ. ಸರ್ ನೀವು ನಾ ನಮ್ಮ ಕ್ಲಾಸ್ಮೇಟ್ ಇದ್ದೀರ, ನಮಗೆಲ್ಲ ಅನುಕೂಲ ಮಾಡಿ ಕೊಡ್ಲತ್ತಾರ. ಅದಕ್ಕೂ ಕೂಡ ನಮ್ಮ ನಮ್ಮ ಏನು ಕಾರ್ಯವೈಖರಿಗಳವ ನಾವು ಅತಿ ಅಚ್ಚುಕಟ್ಟಾಗಿ ಮಾಡಬೇಕು. ಯಾವುದೇ ಒಂದು ಸರ್ಕಾರದ ಜವಾಬ್ದಾರಿ ನಮ್ಮ ಮ್ಯಾಲ ಅದ ಅಂತಂದಾಗ ನಾವು ಏನು ಅಂಗವಿಕಲರಿದ್ದೇವು, ನಮ್ದೇನು ಕೆಲಸ ಮಾಡ್ಲಿಕ್ಕೆ ಆಗಲ್ಲ ಅನ್ನೋದಿಲ್ಲ. ನಾವು ಜೀವ ಅದ, ನಮಗೂ ಕೆಲಸ ಮಾಡೋಂಥದ್ದು ಏನೋ ಸಾಮರ್ಥ್ಯ ಅದ, ಕೆಲಸ ಮಾಡ್ತೇವೆ ಅನ್ನೋದೇನದ ನಮಗೂ ಹುಮ್ಮಸ್ಸದ. ಅದ್ರ ಸಲುವಾಗಿ ಏನದ ಏನೇ ಇದ್ದರೂ ಕೂಡ ನಮ್ಗೆ ಯಾವುದೇ ಒಂದು ಯೋಜನೆ ಆಗಲಿ, ಯಾವುದೇ ಒಂದು ಕೆಲಸ ಆಗಲಿ ನಮ್ಗೆ ಸರ್ಕಾರ ನೀಡ್ತದ. ಆ ಸರ್ಕಾರದ ಪ್ರಕಾರವಾಗಿ ಅದರ ಒಂದು ಆದೇಶದ ಅಂಗವಾಗಿ ನಾವೇನದ ಕೆಲಸ ಮಾಡ್ಬೇಕಾಗ್ತದ. ಈಗಾಗಲೇ ಏನು ಎಲ್ಲ ನಮ್ಮ ಯೋಜನೆದಾಗ ಈಗ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಇರಲಿ, ಅದ್ರಾಗ ಕೂಡ ಏನದ ಬೇರೆೊಬ್ಬರು ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡಿದ್ರೆ ನಾವೇನದ ಸೆವೆಂಟಿ ಸಿಕ್ಸ್ಟಿ ಪರ್ಸೆಂಟ್ ಕೆಲಸ ಮಾಡಿದ್ರೆ ಆಯ್ತು. ಏನದ ಈಗಾಗಲೇ ನಮ್ಮ ಕೂಲಿ ಕಾರ್ಮಿಕರದ್ದು ಏನು ಮಕ್ಕಳು ಮತ್ತು ವಯಸ್ಕರು ಇದ್ದಿರ್ತಾರ, ಅವ್ರಿಗೆ ಏನದ ಏನು ಲಾಲನೆ ಪಾಲನೆ ಅಂದ್ರೆ ಅವ್ರಿಗೆ ನೀರು ಕೊಡೋದು, ಅವ್ರಿಗೆ ಅಲ್ಲಿಗೆ ಗಿಡದ ನೆರಳಿಗೆ ಮಕ್ಕಳಿಗೆ ಆಟ ಆಡಿಸ್.